ಸ್ನೇಹಿತರೇ ನಮಸ್ಕಾರ. ನಾನು ನಿಮ್ಮ ಮನಸ್ಸಿನ ಗೆಳತಿ ಮಂಜುಳಾ ಅಣ್ಣಪ್ಪ. ನಾನು ಈಗ ಹೇಳ ಹೊರಟಿರುವ ವಿಷಯ ಕ್ಷಮೆ. ಕ್ಷಮೆ ಎರಡೂವರೆ ಅಕ್ಷರದ ಒಂದು ಪದ, ಆದರೆ ಅದರ ಮಹತ್ವ ಅಗಾಧವಾದುದು. ನೇಮಿಚಂದ್ರರವರ ಒಂದು ಲೇಖನದಲ್ಲಿ ಕ್ಷಮೆಯ ಬಗ್ಗೆ ಓದಿದ್ದೆ. ನಮ್ಮ ನಮ್ಮ ನೆಮ್ಮದಿಗೆ ನಮ್ಮನ್ನು ನೋಯಿಸಿದವರನ್ನು, ಹಿಂಸಿಸಿದವರನ್ನು, ತೊಂದರೆ ಕೊಟ್ಟವರನ್ನು ಕ್ಷಮಿಸುವುದು ಎಷ್ಟು ಮುಖ್ಯ ಎಂದು. ಆ ಲೇಖನ ಓದುವಾಗ ನನ್ನ ನಗುವನ್ನು ಕಿತ್ತುಕೊಂಡವರನ್ನು ನಾ ಹೇಗೆ ಕ್ಷಮಿಸಬೇಕು, ಇದು ಸಾಧ್ಯವೇ ಇಲ್ಲ ಎಂದು ನನ್ನಲ್ಲಿ ನಾನು ಸಾವಿರಾರು ಪ್ರಶ್ನೆಗಳನ್ನು ಹಾಕಿಕೊಂಡಿದ್ದೆ. ಒಮ್ಮೆ ಅವರು ನನ್ನ ಕಣ್ಣ ಮುಂದೆ ಬಂದರೆ ನನ್ನ ಹೃದಯದಲ್ಲಿ ಅಗ್ನಿಪರ್ವತವೇ ಭುಗಿಲೇಳುತ್ತಿತ್ತು. ಒಂದು ಹಂತಕ್ಕೆ ಎಲ್ಲರೂ ಒಂದು ರೀತಿಯಲ್ಲಿ ಒಂದಲ್ಲ ಒಂದು ನೋವಿಗೆ ಕಾರಣಕರ್ತರೆ. ಹಾಗಾಗಿ ಎಲ್ಲರನ್ನೂ ದ್ವೇಷಿಸುತ್ತಾ ಹೊರಟರೆ ನೆಮ್ಮದಿ ಹೇಗೆ ಎಂಬ ಜಿಜ್ಞಾಸೆ ಮೂಡಿತು. ನಮ್ಮ ಮಕ್ಕಳು ತಪ್ಪು ಮಾಡಿದರೆ ಅವರನ್ನು ಬೈದು ಅವರ ತಪ್ಪನ್ನು ಕ್ಷಣ ಮಾತ್ರದಲ್ಲೇ ಮರೆತು ಹೋಗುತ್ತೇವೆ. ಅದೇ ಬೇರೆ ಯಾರಾದರೂ ತಪ್ಪು ಮಾಡಿದರೆ ಏನಾದರೂ ಅಂದರೆ ಅದನ್ನು ಅನೇಕ ವರ್ಷಗಳು ನೆನಪಿಟ್ಟುಕೊಳ್ಳುತ್ತೇವೆ, ಅವರನ್ನು ದ್ವೇಷಿಸುತ್ತೇವೆ. ನಮ್ಮ ಮಕ್ಕಳ ತಪ್ಪನ್ನು ಕ್ಷಮಿಸುವ ನಾವು ಬೇರೆಯವರ ತಪ್ಪನ್ನು ಕ್ಷಮಿಸಬೇಕು ಅಲ್ಲವೇ? ಆದರೆ ಮನಸ್ಸು ಒಪ್ಪುವುದಿಲ್ಲ, ಯಾರನ್ನು ಕ್ಷಮಿಸುವುದೂ ಇಲ್ಲ. ಮನಸ್ಸಿನಲ್ಲಿ ಕುದ್ದು ಕುದ್ದು ಮನಸ್ಸಿನ ಶಾಂತಿಯೇ ಹಾಳಾಗುತ್ತದೆ. ಕೆಲವೊಮ್ಮೆ ಯಾರ್ಯಾರಿಗಾಗಿಯೋ ನಾವು ದ್ವೇಷ ಕಟ್ಟಿಕೊಂಡಿರುತ್ತೇವೆ, ಆದರೆ ಅವರವರು ಸರಿ ಹೋಗಿರುತ್ತಾರೆ. ನಾವು ಇನ್ನೂ ಇವರನ್ನು ಕ್ಷಮಿಸಿಯೇ ಇರುವುದಿಲ್ಲ. ಆದರೆ ಅವರು ಅವರ ವೈಮನಸ್ಸನ್ನು ಮರೆತು ಆರಾಮವಾಗಿ ಇರುತ್ತಾರೆ. ಅವರಿಗಾಗಿ ದ್ವೇಷ ಕಟ್ಟಿಕೊಂಡ ನಾವು ಸಂಕಟದಲ್ಲಿರುತ್ತೇವೆ. ಸಾಮಾನ್ಯವಾಗಿ ನೋವು ಕೊಟ್ಟವರು ಮರೆತು ಬಿಡುತ್ತಾರೆ, ಆದರೆ ನೋವು ಉಂಡವರು ಯಾವತ್ತೂ ಮರೆಯುವುದಿಲ್ಲ. ಅದು ಮನದ ಮೂಲೆಯಲ್ಲಿ ಎಚ್ಚೆತ್ತು ಮಲಗಿರುತ್ತದೆ. ಮಲಗಿರುವ ಕಿಡಿ ನಮ್ಮ ಬದುಕಿಗೆ ಬೆಳಕಾಗಬೇಕೇ ಹೊರತು ದ್ವೇಷ ತುಂಬಿಕೊಂಡು ಮನಃಶಾಂತಿ ಹಾಳಾಗಬಾರದು. ಅದಕ್ಕೆ ಕ್ಷಮೆ ಎಂಬ ಹೊದಿಕೆ ಬೇಕೇ ಬೇಕು. ತಪ್ಪು ಮಾಡಿದ ವ್ಯಕ್ತಿಯನ್ನು ಕ್ಷಮಿಸದೇ ಇದ್ದರೆ ದ್ವೇಷಿಸುವ ನಮ್ಮ ಹೊಟ್ಟೆಯ ಒಳಗೆ ಹುಣ್ಣುಗಳು ಮೂಡುತ್ತವೆ. ಯಾರು ಎಷ್ಟೇ ಮೋಸ ಮಾಡಿರಲಿ, ಅವರನ್ನೊಮ್ಮೆ ಅವರು ಏನು ಮಾಡಿಯೇ ಇಲ್ಲವೇನೋ ಎಂಬಂತೆ ನಕ್ಕು ಮಾತನಾಡಿಸಿಬಿಡಿ. ನಿಮ್ಮ ಮನದ ಮೂಲೆಯಲ್ಲಿದ್ದ ದ್ವೇಷ ತಂತಾನೇ ಹಾರಿ ಹೋಗುತ್ತದೆ. ಆದರೆ ಆ ಹಂತಕ್ಕೆ ಬರಬೇಕಾದರೆ ಮನಸ್ಸು ತುಂಬ ಮಾಗಬೇಕು. ಅಷ್ಟು ಸುಲಭಕ್ಕೆ ಕ್ಷಮೆ ಅರ್ಥವಾಗುವುದಿಲ್ಲ, ಅನುಸರಿಸಲೂ ಆಗುವುದಿಲ್ಲ. ಮಾಗಿದ ಜೀವ ಮಾತ್ರ ಎಲ್ಲರನ್ನೂ ಎಲ್ಲವನ್ನೂ ಕ್ಷಮಿಸಬಲ್ಲದು. ಧನ್ಯವಾದಗಳು.